ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಹೇಳ, ಇಲ್ಲ thanks ಹೇಳ, ಇಲ್ಲ ಧನ್ಯವಾದ ಹೇಳಿದ್ರು. ಏನೇ ನನ್ನ ಪದ ಯೂಸ್ ಮಾಡಿದ್ರು ಕೂಡ ತುಂಬ ಕಮ್ಮಿ. ಯಾಕಂದರೆ ನೀವು ತೋರಿಸಿರೋಷ್ಟು ಪ್ರೀತಿ, ಅಭಿಮಾನ ಇನ್ಯಾವತ್ತೂ ಅದನ್ನು ಅದು ಯಾವ ಥರ ರಿಟರ್ನ್ ಮಾಡೋದು ನನಗೂ ಗೊತ್ತಾಗಲ್ಲ. ಬಟ್ ಇವತ್ತು ಆ್ಯಕ್ಚುಲಿ ಇಲ್ಲಿ ಕೂತ್ಕೊಳ್ಳೋಕ್ಕಾಗಲಿ ಹೇಳೋಕ್ಕಾಗಲಿ ಒಂದೇ ಒಂದು ರೀಸನ್ ಏನಂತಂದರೆ,
ಸ್ನೇಹಿತರೆ, ಚಾಲೆಂಜಿಂಗ್ ಸ್ಟಾರ್ dboss Darshan ಅವರು ಈಗ ಮೊದಲ ಬಾರಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ತಾವು ಜೈಲಿನಿಂದ ಬಂದ ನಂತರ ಯಾವುದೇ ರೀತಿಯ ಮಾಧ್ಯಮಗಳಲ್ಲಾಗಿರ್ಬೋದು ಅಥವಾ ತಮ್ಮ ಒಂದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ಗಳಲ್ಲಾಗಿರ್ಬೋದು ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಕೇವಲ ಒಂದು ಪೋಸ್ಟನ್ನು ಹಾಕಿದ ನಂತರ ಈ ಒಂದು ವಿಡಿಯೋ ವಿಜುವಲ್ಸ್ಗಳನ್ನು ಯಾವುದೇ ಕೂಡ ಹಾಕಿದಿರಲಿಲ್ಲ. ಆದರೆ ಈಗ ಮೊದಲ ಬಾರಿಗೆ ಒಂದು ಪ್ರತಿಕ್ರಿಯೆಯ ಒಂದು ವಿಡಿಯೋವನ್ನು ಈಗ ಅಪ್ಲೋಡ್ ಮಾಡಿದ್ದಾರೆ. ಹಾಗಾದರೆ ಯಾರಿಗೆ ಧನ್ಯವಾದ ಹೇಳಿದರು, ಆ ಒಂದು ಕೇಸ್ನ ಬಗ್ಗೆ ಏನಾದರೂ ಮಾತಾಡಿದ್ರ ಎಲ್ಲ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ದರ್ಶನ್ ಅವರು ಕಳೆದ ವರ್ಷ ನಿಮಗೆಲ್ಲ ಗೊತ್ತಿರಬಹುದು, ಈ ಒಂದು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದಿದ್ರು. ಹಲವಾರು ದಿವಸ ಅವರು ಜೈಲಿನಲ್ಲೇ ಒಂದು ಕಾಲವನ್ನು ಕಳೀತಾರೆ. ಅದಾದ ನಂತರ ಅವರಿಗೆ ಒಂದು ಬೇಲ್ ಸಿಕ್ಕು ಹೊರಗಡೆ ಕೂಡ ಬರ್ತಾರೆ. ಸೊ ಹೊರಗಡೆ ಬಂದ ನಂತರ ಹಲವಾರು ಮಾಧ್ಯಮಗಳು ಅವರನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದರೂ ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆಗೆ ಅವರು ಸಿಗೋದಿಲ್ಲ. ಏಕೆಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಮೊದಲಿಂದಾನು ಮಾಧ್ಯಮದವರ ಜೊತೆಗೆ ದರ್ಶನ್ ಅವರು ಸರಿಯಾಗಿ ನಡೆದುಕೊಂಡಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ವು. ಈ ಒಂದು ಕಾರಣಕ್ಕೆ ಹಲವಾರು ಅಂದರೆ ಕೆಲವು ನ್ಯೂಸ್ಗಳ ಆ್ಯಂಕರ್ಸ್ಗಳು ತುಂಬಾನೇ ಒಂದು ಹಾರ್ಶ್ ಆದಂಥ ಮಾತುಗಳನ್ನು ಯೂಸ್ ಮಾಡಿದ್ದನ್ನು ಕೂಡ ನಾವೆಲ್ಲ ನೋಡಿದ್ದೇವೆ. ಈಗ ಅದೆಲ್ಲವೂ ಆದ ನಂತರ ಮೊದಲ ಬಾರಿಗೆ ದರ್ಶನ್ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಆ ಒಂದು ವಿಡಿಯೋದಲ್ಲಿ ದರ್ಶನ್ ಅವರು ಕೆಲವೊಂದಿಷ್ಟು ಮಂದಿಗೆ ಈ ಒಂದು ಧನ್ಯವಾದವನ್ನು ತಿಳಿಸಿದ್ದಾರೆ. ನಟ ಹಾಗೂ ಸ್ನೇಹಿತರಾದಂತಹ ಧನ್ವೀರ್ ಅವರಿಗೆ ದೊಡ್ಡ thanks ಅನ್ನ ಡಿ ಬಾಸ್ ಅವರು ಹೇಳಿದ್ದಾರೆ. ಅದರ ಜೊತೆಗೆ ರಚಿತಾ ರಾಮ್ ಅವ್ರಿಗೆ ಆಗಿರ್ಬೋದು, ರಕ್ಷಿತಾ ಅವ್ರಿಗೂ ಕೂಡ ತುಂಬಾನೇ ದೊಡ್ಡ thanks ಅನ್ನ ದರ್ಶನ್ ಅವರು ಹೇಳ್ಕೊಂಡಿದ್ದಾರೆ. ಯಾಕೆಂತಂದ್ರೆ ಅವರ ಒಂದು ಕಷ್ಟದ ದಿನಗಳಲ್ಲಿ, ಅಂದರೆ ಅವರು ಜೈಲಿನಲ್ಲಿದ್ದಾಗ ತುಂಬಾನೇ ಒಂದು ಸಪೋರ್ಟನ್ನು ಈ ಮೂವರು ಕೊಟ್ಟಿದ್ದರು. ಹೀಗಾಗಿ ಅವರಿಗೆ ತುಂಬಾನೇ ದೊಡ್ಡ thanks ಅನ್ನ ದರ್ಶನ್ ಅವರು ಹೇಳ್ಕೊಂಡಿದ್ದಾರೆ. ನಂತರ ಈ ಬಾರಿಯ ಒಂದು ಬರ್ತ್ಡೇ ಅಂದರೆ ಅವರ ಒಂದು ಜನ್ಮದಿನವನ್ನು ಈ ಬಾರಿ ಆಚರಿಸ್ಕೊಳ್ಳೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಾರೆ. ಏಕೆಂತಂದರೆ ಅವರಿಗೆ ಒಂದು ಹೆಲ್ತ್ ಇಶ್ಯೂಸ್ ಇರೋ ಕಾರಣ ಈ ಬಾರಿಯ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಇರೋದಿಲ್ಲ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ದರ್ಶನ್ ಅವರ ಮೊದಲ ಪ್ರತಿಕ್ರಿಯೆ ವಿಡಿಯೋನ ನೋಡಿದಂತಹ ಡಿ ಬಾಸ್ ಫ್ಯಾನ್ಸ್ ಕೂಡ ತುಂಬಾನೇ ಒಂದು ಸಂತೋಷವನ್ನು ವ್ಯಕ್ತಪಡಿಸ್ತಿದ್ದಾರೆ. ಸೊ ನಿಮ್ಗೇನು ಅನಿಸುತ್ತೆ ದರ್ಶನ್ ಅವರ ಮೊದಲ ಒಂದು ಪ್ರತಿಕ್ರಿಯೆ ವಿಡಿಯೋ ಬಗ್ಗೆ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ದರ್ಶನ್ ಅವರ ಚೇಂಜಸ್ ಏನಾದರೂ ಕಾಣಿಸಿದೆಯಾ ಅಥವಾ ಮೊದಲಿನ ಥರನೇ ದರ್ಶನ್ ಅವರು ಕಂಡಿದ್ದಾರಾ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.
ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಹೇಳ, ಇಲ್ಲ thanks ಹೇಳ, ಇಲ್ಲ ಧನ್ಯವಾದ ಹೇಳಿದ್ರು. ಏನೇ ನನ್ನ ಪದ ಯೂಸ್ ಮಾಡಿದ್ರು ಕೂಡ ತುಂಬ ಕಮ್ಮಿ. ಯಾಕಂದರೆ ನೀವು ತೋರಿಸಿರೋಷ್ಟು ಪ್ರೀತಿ, ಅಭಿಮಾನ ಇನ್ಯಾವತ್ತೂ ಅದನ್ನು ಅದು ಯಾವ ಥರ ರಿಟರ್ನ್ ಮಾಡೋದು ನನಗೂ ಗೊತ್ತಾಗಲ್ಲ.